ನಿನ್ಗೆ ಯಾರ ಇದ್ದಾರೆ ಸೈಡ್? ನಿನ್ಗೆ ದಾರಿ ಬಿಟ್ಟಿಲ್ಲೇನೆ?
ನೀರು ಐಕಮ್ಮಿ ಅಂತ ಎಲ್ಲಿ ಹೋಗಿದ್ದೆ? ಇಲ್ಲೇ ವೈಕ. ಎದ್ದಾಗಿಂದ ಬಂದ್ ಮಕ ತೋರ್ಸಾಗ ಎದ್ದಾಳ್ತಿದಂಗೆ ಅಂತೀನಲ್ಲ, ನೀನ್ ಯಾಕೆ ಬರಲ್ಲ? ಎಲ್ಲಿಗೆ? ಯಾರು? ರುಸು. ಬಂದ್ ಮಕ ತೋರ್ಸಾಗಮ್ಮ, ಬಂಗಾರ ಮಕ ಅಂತಂದ್ರೆ ಏನೋ ಇದ್ ಮಾಡ್ತೀಯ ನೀನು. ಸುಮ್ಮನೆ ನಿನ್ನ ಬೇರೆ ಅಂತಾಳೆ. ಎದ್ದು ಬಂದ್ ಮಕ ತೋರ್ಸ್.
ಅಂತಿರೋದು ಅದ್ರಾಗ ಚಿಂಟು ಟಿವಿನಾಗ ತಾತ ಹಾವುಗಳು ಕರಿಯಕ ಅಂತ.
ಏನೇ? ಯಾವ್ದದು? ಚಿಂಟು ಟಿವಿನ ಮೋಟು ಪತ್ಲನ?
ಶಿವ.
ಶಿವನಾ? ಅದ್ರಾಗ ಆ ಅಂತಾನ?
ಹಾವುಗಳು ಕರಿತಾನೆ ಹೇಳಿ ಹಾಡು ಹೇಳಿ. ಬಾರೆ ಇಲ್ಲ.
ನೋಡಿ, ಎದ್ದಾಳ್ತಿದಂಗೆ ಮಕ ತೋರ್ಸಮ್ಮ ಅಂತೀನಿ. ಇವಾಗ ಬಂದವಳೆ.
ಅವ್ರ ಅಜ್ಜಿ ಹೋಗಮ್ಮ 3 ತಿಂಗಳಾಗಿ ಮತ್ತೆ ನೋಡ್ದ ಸುಡ್ತಾ ಜಾಸ್ತಿ ಸುಡ್ತವೆ ಜಾಸ್ತಿ.
ನಿಲ್ಲಂಗೆ ಸುಡ್ತಾಳಂತೆ.
ಏಯ್ ಬಿಡ, ಕರೆಕ್ಟಾಗಿ ಅದಾವೆ.
ಏ ಬಿಡ್ಲತ್ತೆ ಸುಡ್ತಾ.
ಅಟ್ಲೆ ವಿಡಿಯೋನು ಶೂಟ್ ಅವಲ್ಲ. ಮಚ್ಚ, ನೀನು ನನ್ನ ಸಾರ್ ನೋಡಿ ಮಾತಾಡು ಮಚ್ಚ, ಸುಮ್ಮನೆ ಅಲ್ಲ. ಏಯ್, ಕರ್ಬೇವಿನ ಸೊಪ್ಪು ಕಿತ್ಕೊಟ್ಟಿದ್ದೀನಿ, ಅದಕ್ಕೆ ಸಾರು ಚೆನ್ನಾಗೈತೆ ಅಂದ್ರೆ ಮಾಡ ಕೈ ಚೆನ್ನಾಗಿರ್ಬೇಕು ಮಚ್ಚ. ನೋಡಮ್ಮ, ನಾನು ಅಡುಗೆ ಮಾಡಿ ಕರಿತೀನಿ ನಿನ್ನ. ನಾಗಾರ್ಜುನ್ ಕರಿ ತಿಂತಾಳೇನ?
ಏ, ಇದ್ದಾಳೆ ಬಾ.
ಅವಳು ಚಪಾತಿ ತಿಂತಾಳಂತ ಹೋಗಮ್ಮ.
ಇರು, ತಲೆನ ಏ ಕೂದಲು ಬೀಳ್ತಾವ ಇರು.
ಅವಳು ಚಪಾತಿ ತಿಂತಾಳಂತ ಹೋಗು. ಇಲ್ಲ.
ಅದೆಲ್ಲ ಆಟ ಆಡ್ಬೇಕು. ಯಾಕ ಬಂದು ಉಮ್ಮಿ ಅಂತ.
ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. So ಇವತ್ತು ಸ್ವಲ್ಪ ಮುಂಚೆನೇ ಆ ರೀತಿ ಮಾತಾಡೋದೆಲ್ಲ ಇಟ್ಬಿಟ್ಟಿದೆ ವಿಡಿಯೋದಲ್ಲಿ. ಹಾಗೆ ಡೈರೆಕ್ಟಾಗಿ ಶೂಟ್ ಮಾಡಿದ್ರಲ್ಲ, ಸುಮ್ಮನೆ ಏನಕ್ಕೆ ಅದನ್ನು ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡೋದು, ರಿಯಲ್ ಆಗಿ ಸ್ವಲ್ಪ ಇರಲಿ ಮಾತಾಡೋದು ಅಂತ. ಇನ್ಮೇಲೆ ಸ್ವಲ್ಪ ರಿಯಲ್ ಆಗಿ ಮಾತಾಡೋವಂಥದ್ದು ಸ್ವಲ್ಪ ವ್ಲಾಗಲ್ಲಿ ಇನ್ಕ್ಲೂಡ್ ಮಾಡೋಣ ಅಂತ ಅನ್ನಿಸ್ತಾ ಇದೆ ನನಗೆ. ಅದಕ್ಕೋಸ್ಕರ, ಯಾಕಂದರೆ ನಾವು ಹೆಂಗೆ ಮಾತಾಡ್ತೀವೋ ಮಕ್ಕಳ ಜೊತೆ, ಮತ್ತು ಮಕ್ಳು ಹೆಂಗೆ ನಮ್ಮ ಜೊತೆ ಮಾತಾಡ್ತಾರೆ, ಮತ್ತು ನಮ್ಮ ಹಳ್ಳಿ ಜನ, ಸೊ ಎಲ್ಲರೂ ಮಾತಾಡೋದು ನಿಮಗೂ ಒಂಥರ ಕೇಳೋಕ್ಕೆ ಚೆನ್ನಾಗಿರುತ್ತೆ, ವೆರೈಟಿ ಆಗಿರುತ್ತೆ ಅಂತಂದು ಹೇಳ್ಬಿಟ್ಟು ಸುಮ್ಮನೆ ಬರೀ ನಾನು ವಾಯ್ಸ್ ಅವರೇ ಕೊಟ್ಟರೆ ನಿಮಗೂ ಬೋರ್ ಅನಿಸುತ್ತೆ ನೋಡಿ ನೋಡಿ.
ಹಾಗಾಗಿ ಇನ್ಮೇಲೆ ಸ್ವಲ್ಪ ಸ್ವಲ್ಪ ಆ ರೀತಿ ಇಡೋಣ ಅಂತಂದು ಹೇಳ್ಬಿಟ್ಟು ಆ ರೀತಿ ಇಟ್ಟಿದ್ದು. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನನ್ನ ತಮ್ಮ ಅವರು ಇವತ್ತು ಕಡಲೆ ಬಳ್ಳಿನ ಹೊಡಿತಾವ್ರೆ, ಅಂದರೆ ದುಡ್ಡಿಗೆ ತಗೊಂಡಿರೋದು. ಈಗ ಅದನ್ನೆಲ್ಲ ಅದು ಲೋಡ್ ಪ್ರಕಾರ ಹೊಡ್ಕೊಬಂದು ಇವಾಗ ಒಂದು ಬಣವೆ ಥರ ಹಾಕ್ಕೋಬೇಕು. ಹಸುಗಳು ಇರೋದ್ರಿಂದ ಇವ್ರು ಏನು ಬೆಳೆಯಲ್ಲ, ಹೊಲ ಆ ಥರ ಏನಿಲ್ವಲ್ಲ, ಎಲ್ಲ ದುಡ್ಡಿಗೆ ತಗೊಳ್ಳೋದು. ಆದರೂ ದುಡ್ಡಿಗೆ ತಗೊಂಡ್ರೆ ಏನು ಮಿಕ್ಕಲ್ಲ, ಏನು ಮಾಡೋದು? ಆದರೂ ತಗೊಂಡು ಎಲ್ಲ ಮಾಡಬೇಕು ಅಂದರೆ ಮಾಡಲೇಬೇಕಾಗುತ್ತೆ. ಅದರಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಮಿಕ್ಕಿಸ್ಕೊಳ್ಳೋಕ್ಕೆ ಇಷ್ಟೊಂದು ಕಷ್ಟಪಡ್ತಾರೆ. ಹೊಲ ನೀರಾವರಿ ಈ ರೀತಿ ಇದ್ದರೆ ಸ್ವಲ್ಪ ಉಳಿಯುತ್ತೆ ದುಡ್ಡು ಅನ್ನೋದು. ಎಲ್ಲನೂ ದುಡ್ಡಿಗೆ ತಗೊಂಡು ಮಾಡೋದಾದರೆ ಏನು ಉಳಿಯಲ್ಲ. ಅದರಲ್ಲಿ ಒಂದು ಸ್ವಲ್ಪ ಉಳಿಸ್ಕೋಬೋದಷ್ಟೇ, ಒಂದು 5-6 ಸಾವಿರ ತಿಂಗಳಿಗೆ. ಆದ್ರೂ ಅದಾದರೂ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಇಷ್ಟೊಂದು ಕಷ್ಟಗಳು ಪಡ್ತಾವ್ರೆ. ಈ ಹುಡುಗರೆಲ್ಲ ನನ್ನ ತಮ್ಮನ ಫ್ರೆಂಡ್ಸೇ. ಎಲ್ಲರೂ ಈ ರೀತಿ ಕೆಲಸ ಇದ್ದಾಗ ಒಟ್ಟಿಗೆ ಎಲ್ಲರೂ ಹೋಗ್ತಾರೆ. ಹೋಗ್ಬಿಟ್ಟು ಈ ರೀತಿ ಎಲ್ಲ ಮಾಡ್ತಾರೆ ಒಟ್ಟಿಗೆ, ಚೆನ್ನಾಗಿರುತ್ತೆ. ಅದಕ್ಕೆ ಬೆಳಿಗ್ಗೆನೇ ಹೋಗಿದ್ರು, ಒಂದು ಲೋಡ್ ಹೊಡ್ಕೊಂಡು ಬಂದರು, ಇನ್ನೂ 2 ಲೋಡ್ ಆಗುತ್ತೆ ಅಂತಂದು ಹೇಳ್ತಾ ಇದ್ದ. ಸೊ ಹಂಗಾಗಿ ಸರಿ ಅಂತಂದು ಹೇಳ್ಬಿಟ್ಟು ಅದು ತಂದಿರೋದೆಲ್ಲ ಈಗ ಕೆಳಗಡೆ ಹಾಕ್ಬಿಟ್ಟು ನೆಕ್ಸ್ಟ್ ಈಗ ಹೊರಡ್ತಾವ್ರೆ ಇವರು ಮತ್ತೆ ಹಾಕ್ಕೊಂಡು ಬರೋಕ್ಕೆ ಅಂತಂದು. ಟಿಫನ್ಗೆ ಅಂತ ಬೆಳಿಗ್ಗೆನೇ ರೋಜಾ ಏನು ಮಂಡಕ್ಕಿ ಒಗ್ಗರಣೆ ಮಾಡಿಕೊಟ್ಟಿದ್ಲು, ಅದಕ್ಕೆ ಅದನ್ನು ತಿಂದ್ಕೊಂಡು ಬಂದಿದ್ದೀವಿ. ಊಟ ಸ್ವಲ್ಪ ಲೇಟಾಗಿ ಊಟ ಮಾಡ್ತೀವಿ ಮಧ್ಯಾಹ್ನ ಮೇಲೆ ಅಂತಂದು ಹೇಳ್ತಾ ಇದ್ರು. ಸರಿ ಅಂತಂದು ಹೇಳ್ಬಿಟ್ಟು ನಾವಿಲ್ಲಿ ಒಂದು ಸ್ವಲ್ಪ ವೀಡಿಯೋ ಶೂಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲನೂ ಈ ಥರ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇರ್ಬೇಕಂದ್ರೆ ಹಳ್ಳಿ ಜೀವನ ತುಂಬ, ಅಂದರೆ ಅಮೌಂಟ್ ಅನ್ನೋದು ಸ್ವಲ್ಪ ಕಡಿಮೆ, ಇನ್ಕಮ್ ಅನ್ನೋದು ಕಷ್ಟ ಜಾಸ್ತಿ ಇರುತ್ತೆ ಕೆಲಸ ಮಾಡುವಂಥದ್ದು.
ಇವಾಗ ಬಿಡೋಣ. ಹಾಂ.
ಬನ್ನಿ ಅಂಕಲ್, ವಿಡಿಯೋ ಮಾಡಿ. ಬನ್ನಿ ಅಂಕಲ್, ವಿಡಿಯೋ ಮಾಡಿ. ಬೇಜಾರಾಗಬೇಡಿ.
ಹ್ಞೂ.
ಅಂಕಲ್, ಆ ಕಡೆ ಬಾ ಮಾಡಿ, ದಯವಿಟ್ಟು ಒತ್ತಾಗಬೇಡಿ. ಅಂಕಲ್, ಅಂಕಲ್, ಊಟ ಆಯ್ತಾ ಮಂಜು ಅಂಕಲ್?
ಹಾಂ, ಆಯ್ತಪ್ಪ, ನಿಂದು ಆಯ್ತೆ?
ಆಯ್ತು ಅಂಕಲ್.
ಏನಾ, ಏನು ಹೇಳ?
ಅದರಲ್ಲಿ ಪಾಪ ನನ್ನ ತಮ್ಮ ಇವತ್ತು ಜಾಸ್ತಿನೇ ಬೈಸ್ಕೊಬಿಟ್ಟ ನಮ್ಮಪ್ಪ ನಮ್ಮಮ್ಮನ ಹತ್ರ. ಅವರಿಗೆ ಹೆಂಗೆ ಅಂದರೆ ಅವ್ರು ಬರೀ ಆ ಹಿಂದಿನ ಇದಕ್ಕೆ ಮಾತಾಡ್ತಾ ಇರ್ತಾರೆ. ಈಗ ಹುಲ್ಲು ಆಗಿರ್ಬೋದು ಎಲ್ಲನೂ ಜಾಸ್ತಿ ಕಾಸ್ಟ್ಲಿನೇ ಆಗೋಗಿದೆ. ಜಾಸ್ತಿ ಇಟ್ಟಿದೀಯಾ ಅಂತಂದು ಹೇಳ್ಬಿಟ್ಟು ಜಾಸ್ತಿನೇ ಬೈದಾಕಿದ್ರು. ಪಾಪ ಅವ್ನು ಸೈಲೆಂಟ್, ಜಾಸ್ತಿ ಜಾಸ್ತಿ ಮಾತಾಡಲ್ಲ. ಮತ್ತು ಆಮೇಲೆ ಅದೆಲ್ಲ ಫ್ರೀಯಾಗಿ ಕೊಡೋದು ತಗೊಬರೋಗ್ರಿ, ನೀವು ಹೇಳೋ ದುಡ್ಡಿಗೆ ತಗೊಬರೋಗ್ರಿ ಅಂತಂದು ಮತ್ತೆ ಅವನು ಬೈತಾ ಇದ್ದ. ಅದಕ್ಕೆ ನಾನು ನಮ್ಮ ಅಪ್ಪ ನಮ್ಮನ್ನೇ ಬೈದೆ. ಅವನೇನು ಬೇಕು ಅಂತಂದು ಕೊಟ್ಟು ಬಂದವನ, ಇಲ್ಲ ಬಿಡು ಎಲ್ಲ ಕಡೆನೂ ರೇಟ್ ಜಾಸ್ತಿ ಇದೆ ಅಂತಂದು ಹೇಳಿದ್ದಕ್ಕೆ ಸರಿ ಅಂತಂದು ಹೇಳ್ಬಿಟ್ಟು ಸುಮ್ಮನೆ ಆದರು. ಇಲ್ಲ ಏನಾದರೂ ಆ ರೀತಿ ನನ್ನ ತಮ್ಮನ ಬೈಬೇಕಾದ್ರೆ, ನನ್ನ ತಮ್ಮ ನಮ್ಮ ಅಪ್ಪನ ಅಮ್ಮನ ಬೈಬೇಕಾದ್ರೆ ನಾನು ಮಧ್ಯೆ ಆ ರೀತಿ ಮಾತಾಡಿದ್ರೆ ಸೈಲೆಂಟ್ ಆಗೋಗುತ್ತೆ, ಅಲ್ಲಿಗೆ ಜಗಳ ಅನ್ನೋದು ಕ್ಲಿಯರ್ ಆಗೋಗುತ್ತೆ. ಹಾಗಾಗಿ ನನ್ನ ತಮ್ಮನಿಲ್ಲ ಅಂದರೆ ಇನ್ನೂ ಜಾಸ್ತಿನೇ ಬೈದಾಕರು. ಅದಕ್ಕೆ ನಾನೇ ಹೇಳ್ದೆ, ಬಿಡಮ್ಮ ಅವನೇನು ಬೇಕು ಅಂತ ಮಾಡ್ತಾನೆ, ಅವನು 1 ರೂಪಾಯಿ ಉಳಿಸ್ಬೇಕು ಅಂತಂದಲ್ಲೇ ಮಾಡೋದು, ಎಲ್ಲ ಕಡೆನೂ ರೇಟ್ ಜಾಸ್ತಿ ಇದೆ ಬೈಬೇಡ್ರಿ ಅಂದರೆ ಜಾಸ್ತಿನೇ ಬೈಸ್ಕೊಂಡ ಇವತ್ತು ನನ್ನ ತಮ್ಮ.
ಹಾಗೆ ಇವರೆಲ್ಲ ಈಗ ಹುಲ್ಲೆಲ್ಲ ತಗೊಂಡೋಗಿ ಬಣವೆಗೆ ಅಂತ ಹಾಕ್ತವ್ರೆ. ಇನ್ನು ನಾಳೆ ದಿನನೂ ಇದೆ, ತುಂಬ ಇದೆ ಇನ್ನು ಕೆಲಸ. ಇನ್ನೂ ಒಂದು 3 ಲೋಡು ಆಗುವಷ್ಟು ಹುಲ್ಲು ತಗೊಂಡಿದ್ದಾನೆ ಬೇರೆ ಸೈಡು, ಅದನ್ನು ಹೊಡ್ಕೊಂಡು ಬರ್ತಾನೆ. ಅದನ್ನು ಎಲ್ಲಾನು ಶೇರ್ ಮಾಡ್ತಾ ಇರ್ತೀನಿ. ಈಗ ಎಲ್ಲರೂ ಒಟ್ಟಿಗೆ ಈ ರೀತಿ ನೋಡ್ರಿ ಎಲ್ಲ ಕೆಲಸಗಳು ಮಾಡ್ತಾ ಅದನ್ನ ಬಣವೆಗೆ ಹಾಕ್ಬಿಟ್ಟು ನೆಕ್ಸ್ಟು ಕ್ರಿಕೆಟ್ ಆಡ್ತಾವ್ರೆ ನಮ್ಮೂರಲ್ಲಿ ಇವರೇ ಎಲ್ಲರೂ. ಅದಕ್ಕೆ ಅಲ್ಲಿ ಹೋಗ್ಬೇಕು ಅಂತಂದು ಬೇಗ ಬೇಗ ಕೆಲಸಗಳು ಮುಗಿಸ್ತಾವ್ರೆ. ಈ ಧೂಳಲ್ಲಿ ನಾನು 5 ನಿಮಿಷ ನಿಂತ್ಕೊಳ್ಳೋಕ್ಕಾಗಲ್ಲ, ಫುಲ್ಲು ನನಗೆ ಧೂಳ ಅಂದ್ರೇ ಒಂಥರ ಕೆಮ್ಮು ನೆಗಡಿ ಜಾಸ್ತಿ ಆಗ್ಬಿಡುತ್ತೆ. ಅದರಲ್ಲಿ ಡಾಕ್ಟ್ರು ಬೇರೆ ಹೇಳೋರೆ ಈ ರೀತಿ ಡಸ್ಟು ಅದೆಲ್ಲ ನನಗೆ ಸ್ವಲ್ಪ ಚೆಕ್ ಮಾಡಿದ್ರು ಅವತ್ತು. ಚೆಕ್ ಮಾಡಿಬಿಟ್ಟು ನೀನು ಡಸ್ಟು ಈ ಥರ ಆಗೋದೇ ಇಲ್ಲ, ಹಂಗೆ ಬಂದಿದೀಯ ಅಂದ್ಕೊ, ಮತ್ತೆ ನೆಕ್ಸ್ಟ್ ಇದೇ ಥರನೇ ಆಗುತ್ತೆ ಅಂತ ಹೇಳಿದರು. ಫುಲ್ಲು ಲೋ BP ಥರ ಆಗಿಬಿಟ್ಟು ಕೆಮ್ಮಿ ಕೆಮ್ಮಿ ನನಗೆ ಒಂಥರ ಹುಷಾರಿಲ್ದಂಗೆ ಆಗೋಗಿತ್ತು ಅವಾಗ. ಅವಾಗಿಂದ ನಾನು ಸ್ವಲ್ಪ ಹುಷಾರಾಗೇ ಇರ್ತೀನಿ. ಇದೆಲ್ಲ ಶೂಟ್ ಮಾಡಿ ಕೊಟ್ಟಿರೋದು ನಮ್ಮ ಮನೆಯವರೇನೆ ವೀಡಿಯೋ ಎಲ್ಲನೂ. ಅದನ್ನೆಲ್ಲ ಜಲ್ಲೆಗಳಿಗೆ ಆ ರೀತಿ ತುಂಬಿಕೊಂಡು ಹೀಗೆಲ್ಲ ಒತ್ತಾಕ್ತಾವ್ರೆ. ಆಮೇಲೆ ರೋಜಾ ಅಡುಗೆಗೆ ಅಂತ ಸೊಪ್ಪಿನ ಸಾರು, ನುಗ್ಗೆ ಸೊಪ್ಪಿನ ಸಾರು, ಮುದ್ದೆ, ಅನ್ನ ಮಾಡ್ತಾಯಿದ್ಲು ಇವರಿಗೆ. ಅವಳದು ಎಲ್ಲ ಕ್ಲಿಯರ್ ಆಗೋಷ್ಟರಲ್ಲಿ ನಾನು ಸ್ವಲ್ಪ ಮನೆ ಕೆಲಸಗಳೆಲ್ಲ ತುಂಬಾ ಇದ್ವು ಮನೇಲಿ, ಅದೆಲ್ಲ ಮುಗಿಸ್ಕೊಂಡು ಹಾಗೆ ಎಣ್ಗಾಯಿ ಬದನೆಕಾಯಿ ಚಪಾತಿ ಮಾಡಿದ್ನಲ್ಲ ಬೆಳಿಗ್ಗೆ, ಮಧ್ಯಾಹ್ನಕ್ಕೆ ಸ್ವಲ್ಪ ರೈಸ್ ಮಾಡೋಣ ಅಂತ ನಾನು ರೈಸ್ಗೆ ಅಂತ ಇಟ್ಟಿದ್ದೀನಿ. ಅಷ್ಟರಲ್ಲಿ ಇವರೆಲ್ಲ ವೀಡಿಯೋ ಶೂಟ್ ಮಾಡ್ಕೊಂಡು ಬರ್ತೀನಿ ಅಂತ ನಮ್ಮ ಮನೆಯವ್ರ ಹೊರಗಡೆ ಬಂತು ವೀಡಿಯೋ ಶೂಟ್ ಎಲ್ಲ ಮಾಡ್ತಾವ್ರೆ. ಸೊ ಹಿಂಗೆ ಡೈಲಿ ಒಂದೊಂದು ಕೆಲಸಗಳು ಅಂದರೆ ಕಂಪಲ್ಸರಿ ಇರುತ್ತೆ ನನ್ನ ತಮ್ಮನಿಗೆ. ಎಲ್ಲ ಕೆಲಸಗಳು ಮಾಡ್ತಾನೆ, ರೈತರು ಮಾಡೋ ಕೆಲಸ ಎಲ್ಲನೂ ಮಾಡ್ತಾನೆ. ಯಾಕಂದರೆ ಅವನು ಅಷ್ಟಾಗಿ ಓದ್ಕೊಂಡಿಲ್ಲ, 10th ಅಷ್ಟೇ, ನನ್ನ ರೀತಿ 10th ಓದಿದ್ದಾನೆ. ಅದಕ್ಕೋಸ್ಕರ ವಿಡಿಯೋ ಕಂಟಿನ್ಯೂ ಆಗುತ್ತೆ, ಹಾಗೆ ನೋಡ್ತಾ ಇರಿ. ಹಲೋ ಎಲ್ರಿಗೂ. ಸೊ ಈ ಸ್ಯಾರೀಸು ನಮ್ಮ ಪೇಜಲ್ಲಿ ನೀವು ನೋಡಿರ್ಬೋದು ಎಷ್ಟಕ್ಕೆ ನಾನು ಸೇಲ್ ಮಾಡಿದ್ದೆ ಅಂತಂದು ಹೇಳ್ಬಿಟ್ಟು. 1200ಗೆ 2 ಸ್ಯಾರಿ ಕೊಟ್ಟಿದ್ದೆ. ಎಷ್ಟು ಚೆನ್ನಾಗಿದಾವೆ ಅಂದರೆ ಸ್ಯಾರಿಗಳು ನೋಡೋದಕ್ಕೆ ಒಳ್ಳೆ ಸೇಮ್ ಕಾಟನ್ ಸ್ಯಾರೀಸ್ ಇದ್ದಂಗೆ ಇರುತ್ತೆ, ನೋಡ್ತಾ ಇರ್ಬೋದು. ಇದ್ರೊಳಗಡೆ ಇನ್ನೂ ಕವರ್ ಇದೆ ನೋಡಿ, ತುಂಬಾ ಸಾಫ್ಟ್ ಆಗಿದೆ, ಹಾಕೊಂಡ್ರೆ ಒಂದು ರಿಚ್ ಲುಕ್ ಕೊಡುತ್ತೆ. ನಿಮ್ಗೆ ಬಾರ್ಡರ್ ಯಾವ ರೀತಿ ಕಲರ್ ಇದೆಯಾ ಕಾಂಟ್ರಾಸ್ಟ್ ಅಲ್ಲಿ ನಿಮ್ಗೆ ಬ್ಲೌಸ್ ಪೀಸ್ ಅನ್ನೋದು ಬರುತ್ತೆ. ನೋಡ್ತಾ ಇರ್ಬೋದು, ಇದೇ ಕಲರ್ ಅಲ್ಲಿ ನಿಮ್ಗೆ ಬ್ಲೌಸ್ ಪೀಸ್ ಇರುತ್ತೆ. ವೇರ್ ಮಾಡಿದ್ರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈಗ ಆಫರ್ ಪ್ರೈಸ್ ಅಂತ ಹೇಳ್ಬಿಟ್ಟು ಬರೀ 1000ಗೆ 2 ಸ್ಯಾರಿ ಕೊಡ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಬೇಕಾದ್ರೂ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ನನ್ನ ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ. ಇದನ್ನ ನಾನು ಇನ್ಸ್ಟಾಗ್ರಾಮ್ ಅಲ್ಲೂ ಹಾಕಿರ್ತೀನಿ. ಬೇಗ ನೋಡಿದ ತಕ್ಷಣ ಒಂದೇ ದಿನನೇ ಪೋಸ್ಟ್ ಮಾಡ್ತೀನಿ. ಅದಕ್ಕೋಸ್ಕರ ಯೂಟ್ಯೂಬ್ಗೂ ಶೇರ್ ಮಾಡ್ಕೊಂಡೆ. ಯೂಟ್ಯೂಬಲ್ಲಿ ನೋಡೋರು ತಗೊಳ್ಳಿ, ಯಾರಾದರೂ ಬೇಕಾದವರು ಸಿಸ್ಟರ್ಸು, ದೀಪಾವಳಿ ಹಬ್ಬಕ್ಕೂ ಆಗುತ್ತೆ ಅಂತಂದು ನೋಡಿ. ಇಲ್ಲ ಗಿಫ್ಟೆಡ್, ಯಾರಿಗಾದ್ರೂ ಗಿಫ್ಟೆಡ್ ಸ್ಯಾರಿ ಕೊಡ್ಬೇಕಾದ್ರೂ ಕೊಡ್ಬೋದು. ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡಾಗೂ ಕಾಣಿಸುತ್ತೆ. ಬರೀ 1000 ರುಪಿಗೆ 2 ಸ್ಯಾರೀಸ್ ನೋಡಿ, ಫ್ರೀ ಶಿಪ್ಪಿಂಗ್ ಅದು. ಸೊ ನಿಮ್ಗೆ ಯಾವ್ದು ಬೇಕೋ ಅದು ಸ್ಕ್ರೀನ್ ಶಾಟ್ ತಗೊಂಡು ಬೇಗ ಬೇಗ ನಮಗೆ ಕಳಿಸ್ಕೊಟ್ರೆ ವಾಟ್ಸಪ್ ನಂಬರ್ಗೆ ನಾನು ಫ್ರೀ ಶಿಪ್ಪಿಂಗಲ್ಲೇ ಕಳಿಸ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಕಲರ್ ಕಾಂಬಿನೇಷನ್ಸ್ ಅಂತೂ. ಇದು 50 ಪೀಸ್ ಹಾಕ್ಸಿದ್ದು ನಾನು, ಎಲ್ಲಾನು ಸಾಲ್ಟ್ ಔಟ್ ಆಗೈತೆ ಎರಡೇ ದಿನದಲ್ಲೇನೆ. ಇನ್ನು ಉಳಿಕೆ ಆಗಿರೋದು 8 ಪೀಸ್ ಇದೆ ಅಷ್ಟೇನೆ. ಅದಕ್ಕೆ ಯಾರಾದ್ರೂ ತಗೊಳ್ಳೋರಿದ್ರೆ ತಗೊಳ್ಳಿ, ಸ್ವಲ್ಪ ಕಡಿಮೆ ಮಾಡಿ ಕೊಡೋಣ. ಸೊ ಒಂದು ಆಫರ್ ಪ್ರೈಸ್ ಕೊಟ್ಟಂಗೂ ಇರುತ್ತೆ, ನಾನು ಒಂದು ಆಫರ್ ಕೊಟ್ಟಂಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಈಗ ಒಂದು ಐಡಿಯಾ ಮಾಡಿ ಸೊ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಈ ವಿಡಿಯೋನ ಶೂಟ್ ಮಾಡ್ತಾ ಇದೀವಿ. ಈಗ ಶೇರ್ ಮಾಡ್ಕೊಂತ ಇದ್ದೀನಿ ನೋಡಿ. ಸೊ ತುಂಬಾ ಚೆನ್ನಾಗಿದೆ.
ಕೊನೆಯದಾಗಿ ಒಂದು ಪೀಸ್ ಇದೆ ನೋಡಿ. ನಿಮ್ಗೆ ಯಾವ್ದು ಬೇಕೋ ಅದು ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಅಲ್ಲಿ, ಅಂದ್ರೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ಸ್ಕ್ರೀನ್ ಮೇಲೆ, ಆ ನಂಬರ್ಗೆ ನೀವು ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ಸ್ಯಾರಿ ಫೋಟೋ ನನಗೆ ವಾಟ್ಸಪ್ ಅಲ್ಲಿ ಕಳಿಸ್ಕೊಡಿ. ಕಾಲ್ಸ್ ಎಲ್ಲ ಮಾಡಬೇಡಿ. ಸೊ ನಾನು ಕಾಲ್ಸು ಮಾತಾಡೋಷ್ಟು ನಾನು ಅಷ್ಟೊಂದು ಫ್ರೀ ಆಗಿರಲ್ಲ. ಅಂದ್ರೆ ಅಷ್ಟೊಂದು ದೊಡ್ಡ ದೊಡ್ಡ ಕೆಲಸಗಳು ಮಾಡ್ತೀನಿ ಅಂತಂದಲ್ಲ, ಸ್ವಲ್ಪ ನನಗೂ ಮನೆ ಕೆಲಸಗಳು, ವಿಡಿಯೋ ಶೂಟ್ಸ್ ಎಲ್ಲ ಇರುತ್ತಲ್ಲ, ಹಂಗಾಗಿ ನಾನು ಕಾಲ್ಸ್ ಯಾವುದು ಈ ಮಧ್ಯೆ ರಿಸೀವ್ ಮಾಡ್ತಿಲ್ಲ. ವಾಟ್ಸಪ್ ಅಲ್ಲಿ ನೀವು ಮೆಸೇಜ್ ಮಾಡಿದ್ರೆ ನಾನು ಎಷ್ಟೊತ್ತಿದ್ರು ನೋಡ್ಕೊಂಡು ರಿಪ್ಲೈ ಮಾಡಿರ್ತೀನಿ. ಸೊ ಹಂಗಾಗಿ ನೀವು ಓನ್ಲಿ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಸೊ ವಿಡಿಯೋ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.